Hi friends, welcome back to my YouTube channel. ನಾನು ನಿಮ್ಮ ರಾಧಾ ಸುರೇಶ್. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮನೆಯಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಟ್ವೆಲ್ ಓ ಕ್ಲಾಕ್ ಆಗಿತ್ತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸಾಯಂಕಾಲ ಆದರೆ ಜನ ಜಾಸ್ತಿ ಇರ್ತಾರೆ, ಅದಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡು ಈಗಲೇ ಹೋಗಿ ಬರೋಣ ಬಾ ಅಂತಂದರು. ಅದಕ್ಕೆ ಹನ್ನೆರಡು ಗಂಟೆ ಆಗಿತ್ತು, ಹೋಗ್ತಾ ಇದ್ದೀವಿ. ಯಾ ನಗರೇಶ್ವರ ದೇವಸ್ಥಾನ ಅಂತ ಟೌನಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹೋದ ಸಲನೂ ಚೆನ್ನಾಗಿ ಮಾಡಿದರು. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ಪಾಪು, ಹಸ್ಬೆಂಡು ಮೂರು ಜನನೂ ಹೋಗ್ತಾ ಇದ್ದೀವಿ. ಅವರು ಪೆಟ್ರೋಲ್ ಹಾಕ್ಸ್ಕೋಬೇಕು ಅಂತ ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋದರು. ನಮ್ಮ ಪಾಪು ನಾನು ವಿಡಿಯೋ ಮಾಡ್ಕೋತಾ ಇದ್ದೀವಿ. ಅವನಿಗೆ ದೇವಸ್ಥಾನ ಅಂತಂದರೆ ಏನೋ ಒಂಥರ ಖುಷಿ, ತುಂಬ ಗ್ರ್ಯಾಂಡಾಗಿ.
ನಡಿಯಪ್ಪ ಅಲ್ಲಿ. ಎಲ್ಲ ದ್ರಾಕ್ಷಿ ಕಟ್ಬೇಕು.
ಹಿಂಗೆ ಹಿಡ್ಕೊಂಬಿಡು ಈಚೆ.
ನೋಡಿ ಬಂದವರು.
ಯಾರು?
ಭಾಗ್ಯವ್ರಮ್ಮ.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಇಂಪಾರ್ಟೆಂಟ್. ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ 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 thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದಂಗೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೋಡಿ, ಈ ಕಡೆ ಎಲ್ಲ ದೀಪಗಳೆಲ್ಲ ಹಚ್ಚಿದ್ದಾರೆ.
ಲಾಸ್ಟ್ ಇಯರು ಡೈರೆಕ್ಟಾಗಿ ದೇವಸ್ಥಾನದ ಒಳಗಡೆನೇ ಬಿಡ್ತಿದ್ರು. ಈ ಇಯರು ದೇವಸ್ಥಾನದ ಸುತ್ತ ಒಂದು ರೌಂಡ್ ಬಂದು ಒಳಗಡೆ ಹೋಗೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು. ಇದೆಲ್ಲ ಲಾಸ್ಟ್ ಇಯರ್ ಮಾಡಿರಲಿಲ್ಲ, ಈ ಸಲ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪೂಜೆ ಮಾಡೋರು ಮಾಡ್ತಿದ್ದಾರೆ. ಜಾಸ್ತಿ ಯಾರು ಪೂಜೆ ಮಾಡಿಸ್ತಿಲ್ಲ, ಸುಮ್ಮನೆ ದರ್ಶನ ಮಾಡ್ಕೊಂಡು ಬರ್ತಿದ್ದಾರೆ. ಜನ ಜಾಸ್ತಿ ಇರ್ತಾರೆ ಅಲ್ವಾ, ಅದಕ್ಕೆ ಯಾರು ಪೂಜೆ ಮಾಡಿಸ್ತಾ ಇಲ್ಲ. ಯಾರೋ ಒಬ್ಬೊಬ್ಬರು ಮಾತ್ರ ಪೂಜೆ ಮಾಡಿಸ್ತಿದ್ರು. ಎಷ್ಟು ಕ್ಯೂಟಾಗಿದೆ ನೋಡಿ ಶಿವದು. ನಮ್ಮ ಪಾಪುಗೆಲ್ಲನ ದೇವಸ್ಥಾನದ ಹತ್ರ ಹೋಗ್ಬಿಟ್ರೆ ಅಂತೂ ಕೈ ಮುಕ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ, ಎಲ್ಲಿಗೋದ್ರೂ ಅಷ್ಟೇ. ನೋಡಿ ಇವಾಗಲೇ ಎಷ್ಟು ಜನ ಇದ್ದಾರೆ. ಆದರೂ ಅವಾಗ ಹೇಳ್ಬೇಕಂದ್ರೆ ಸ್ವಲ್ಪ ಕಮ್ಮಿನೇ, ಸಾಯಂಕಾಲ ಆದರೆ ಇನ್ನೂ ಸಖತ್ ಜನ ಇರ್ತಾರೆ. ಅದಕ್ಕೆ ಆಗ ಆಗಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಟೈಮಲ್ಲೇ ಹೋಗಿ ಬರೋಣ ಅಂತ ಹೋಗಿ ಬಂದ್ವಿ. ಫುಲ್ಲು ನೋಡಿ ದ್ರಾಕ್ಷಿ ಡೆಕೋರೇಷನ್ ಮಾಡಿದ್ದಾರೆ. ಏನಂದರೆ ಯಾರಿಗೂ ಕಿತ್ಕೊಳ್ಳೋಕ್ಕಾಗಲ್ಲ, ಇಲ್ಲ ಅಂದಿದ್ರೆ ಅದನ್ನು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ರು. ನಾಳೆ ಕೊಡ್ತೀವಿ ಅಂತ ಹೇಳ್ತಿದ್ರು ಪೂಜಾರಪ್ಪನವರು, ಇವತ್ತೊಂದಿನ ಬಿಡ್ರಿ ನಾಳೆ ಕೊಡ್ತೀವಿ ಅಂತ. ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಕಲರ್ ಕಲರ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು ನೋಡಿ. ನಾವು ಹೋಗ್ತಾ ಇದ್ದೀವಿ. ಹಾಯ್ ಮಾಡ್ತಿದ್ದಾನೆ ಪಾಪು. ಈ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಸಖತ್ತು ಬಿಸಿಲು, ಒಳಗಡೆ ಅಂತೂ ಫುಲ್ಲು ಸೆಕೆ ಜಾಸ್ತಿ. ಅದರಲ್ಲೂ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡಿ ಜನ ಆದರೂ ಎಷ್ಟೊಂದು ಜನ ಇದ್ದಾರೆ. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು, ತುಂಬ ಇಷ್ಟ ಆಯಿತು. ಕಲರ್ ಕಲರ್ ಸೆಟ್ ಎಲ್ಲ ಬಿಟ್ಟಿದ್ರು, ಫ್ಲವರ್ಸು. ನಮ್ಮ ಹಸ್ಬೆಂಡ್ ಎಲ್ಗೂ ನಿನ್ನ ಜನ ಜಾಸ್ತಿ ಇರ್ತಾರೆ, ನೀನೇನಕ್ಕೆ ಬೇಡ ಬೇಡ ಅಂತಂದರು. ಇವಾಗ ಇರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಂದ್ವಿ. ಇವಾಗ ಸೆವೆನ್ ಮಂತ್ ಅಲ್ವಾ, ಇನ್ನೇನು ಸೆವೆನ್ ಮಂತ್ ಕಂಪ್ಲೀಟ್ ಆಗುತ್ತೆ. ಸೊ ಇವಾಗ ಜಾಸ್ತಿ ಎಲ್ಲೂ ಸುತ್ತಾಡಬೇಡ ಅಂತ ಹೇಳ್ತಾರೆ. ಜಾಸ್ತಿ ಇವಾಗ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ. ನಾನೇ ಜನ ಇಷ್ಟೊತ್ತಲ್ಲಿ ಕಮ್ಮಿ ಇರ್ತಾರೆ ಅಂತ ಹೋದ್ವಿ. ಇಲ್ಲಿ ಅಭಿಷೇಕ ಎಲ್ಲ ಮಾಡ್ತಿದ್ದಾರೆ. ಪೂಜೆ ಮಾಡಿಸೋರು ಇಲ್ಲಿ ಮಾಡಿಸ್ಬೋದು, ಬಟ್ ಯಾರೂ ಪೂಜೆ ಮಾಡಿಸ್ತಿಲ್ಲ ಜಾಸ್ತಿ, ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋಗ್ತಿದ್ದಾರೆ. ನೋಡಿ ಫ್ಲವರ್ಸು ಎಲ್ಲ ಸಖತ್ತಾಗಿದೆ ಅಲ್ವಾ, ಚೆನ್ನಾಗಿದೆ.
ಇನ್ನು ಈ ಮಂತ್ ಕಂಪ್ಲೀಟ್ ಆದಮೇಲಂತೂ ಎಲ್ಲಿಗೂ ಕರ್ಕೊಂಡು ಹೋಗೋದೇ ಇಲ್ಲ. ಎಲ್ಲಿಗಾದರೂ ನಾ ನೀನೇನು ಬೇಕಂದರೂ ಹೇಳು, ನಾನೇ ತರ್ತೀನಿ, ನೀನೇನು ಬೇಡ ಅಂತಾರೆ. ನೋಡಿ ದೇವರು ಚೆನ್ನಾಗಿ ಮಾಡಿದ್ದಾರಲ್ವ ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ ಇರುತ್ತೆ. ನೋಡಿ ಪಾಪ ಬಗ್ಗಿ ಬಗ್ಗಿ ನಮಸ್ಕಾರ ಮಾಡ್ತಾವನೆ. ದೇವರು ಅಂತಂದರೆ ಸಾಕು, ಕೈ ಮುಕ್ಕೊಂಡ್ಬಿಡ್ತಾನೆ ಎಲ್ಲಿದ್ರು. ಇದು ಫುಲ್ ಒಳಗಡೆ ಇದೆ ಸ್ವಲ್ಪ ಲಿಂಗ ಎಲ್ಲನೂ ಚೆನ್ನಾಗಿ ಮಾಡಿದರು. ಇದು ಗಣೇಶ, ಗಣೇಶ ಗೌರಿ. ದರ್ಶನ ಎಲ್ಲ ಮುಗಿಸ್ಕೊಂಡು ತೀರ್ಥ ಎಲ್ಲ ತಗೊಂಡು ರಿಟರ್ನ್ ಬರ್ತಾ ಇದ್ದೀವಿ. ಎಲಿಫೆಂಟ್ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇದೊಂದು ಚಿಕ್ಕ ವ್ಲಾಗು. ಈ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿ ಫ್ಲವರ್ಸ್ ಡೆಕೋರೇಷನ್ನು ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ಹೇಗೆ ಹೇಗೆ ಎಲ್ಲ ಆಚರಣೆ ಮಾಡಿದ್ದೀರಾ, ಯಾ ಟೆಂಪಲ್ಗೆ ಹೋಗಿ ಬಂದಿದ್ದೀರಾ, ಕಮೆಂಟ್ ಮಾಡಿ. ಇದು ಇಶಾ ಫೌಂಡೇಶನ್. <laughs> ನೋಡಿ ಪಾಪನಲ್ಲಿ ಕೂರಿಸಿ ಫೋಟೋ ತೆಗಿಯೋಣ ಅಂತಂದರೆ ಅವನೆಲ್ಲೆಲ್ಲೋ ನೋಡ್ತಿದ್ದಾನೆ. ಚೆನ್ನಾಗಿದೆ ಅಲ್ವಾ? ನಗರೇಶ್ವರ ಟೆಂಪಲ್ ಅಂತ ಟೌನಲ್ಲಿತ್ತು. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Bye, take care, love you all. ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ, ತುಂಬಾ ಚೆನ್ನಾಗಿ ಮಾಡಿದರು. ಪಾ ಪಾಪು ಯಾರು ಅವರ ಪಪ್ಪ ಅಂತ ಹೇಳ್ಬಿಟ್ಟು ಅವ್ರ ಕೈ ಹಿಡ್ಕೊಳಕ್ಕೆ ಹೋಗಿ ನೋಡ್ಬಿಟ್ಟು ಮತ್ತೆ ವಾಪಸ್ ಬರ್ತಿದ್ದಾನೆ. ಸೈಡಲ್ಲೆಲ್ಲ ಬಟ್ಟೆ ಶಾಪ್ಗಳಿದ್ದಾವೆ. Okay friends, bye, take care, love you all. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.